ಈಗ ಏನ್ ತೊಂದ್ರೆ? ಕಾನೂನಿನಲ್ಲಿ ತೊಡಕ ಅಥವಾ ಅವರು ಬಡವರ? ಯಾಕೆ?
ಇವತ್ತು ಮಾತೆಯರು ನಾವು ರಸ್ತೆಗಿಳಿದಿದ್ದೇವೆ ಸರ್. ಯಾಕಂದ್ರೆ ಒಂದು ಬಡ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ ಎನ್ನುವ ದೃಷ್ಟಿಯಿಂದ. ಅನ್ಯಾಯ ಅಂದ್ರೆ ಸರ್, ಅವನು ಕೊಡವೂರ್ನವ, ಈ ಹೆಣ್ಮಗಳು ಇರೋದು ಉಪ್ಪೂರಲ್ಲಿ. ಉಪ್ಪೂರಿನ ಮನೆಯಲ್ಲಿ ಅವನು ಇದ್ದಾನೆ ಅಂತ ನೀವು ಹೋಗಿದ್ದೀರಿ. ಆದ್ರೆ ಅವನು ಇದ್ದಾನೆ ಅಂತ ಯಾವ ಗ್ಯಾರಂಟಿ? ಒಂದು ನಾನು ಕೇಳ್ತೇನೆ. ಎರಡನೇದು, ಅವನು ಇದ್ದಾನೆ ಅಂತ, ಒಂದ್ ನಿಮಿಷ, ಅವನು ಇದ್ದಾನೆ ಅಂತ ಆಗಿದ್ರೆ ನೀವು ಸರ್ ಅವನನ್ನು ಆ ಮನೆಯನ್ನು ರೌಂಡ್ ಅಪ್ ಮಾಡಿ ಬೆಳಿಗ್ಗೆ ಹೋಗ್ಬೇಕಿತ್ತು. ಒಂದು ಅಮೀನ ಇಲ್ಲ. ಪುನಃ ನಿಮ್ಮ ಕೇಸಲ್ಲಿ ಸರ್, ಆ ಪಾಪ ಆ ಬಡಪಾಯಿಯ ಮೇಲಿನ ಕೇಸಲ್ಲಿ ನೀವೊಂದು ಲೇಡಿ ಪೊಲೀಸ್ ಅನ್ನು ಕಳಿಸಿದೀರಿ ಅಂತ ಹೇಳಿದಿರಿ. ಸಿಂಚನ ಎನ್ನುವಂತಹ ಲೇಡಿ ಪೊಲೀಸ್ ಅನ್ನು ಕಳಿಸಿದೀರಿ ಅಂತ ಹೇಳಿದಿರಿ. ಇದು ಎಲ್ಲಿದ್ದಾಳೆ ಸರ್? ಅವಳು ಎಲ್ಲಿದ್ದಾಳೆ ಸಿಂಚನ? ಇದೆಲ್ಲ ಇದೆ. ನಾನು ತುಂಬಾ ಸರ್, ನಾವು ಪೊಲೀಸ್ ಅಧಿಕಾರಿಗಳಿಗೆ ಬಹಳ ರೆಸ್ಪೆಕ್ಟ್ ಕೊಡುವವರು ಸರ್. ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಧಿಕಾರಿ ಬಂದರೆ ಹೋಗ್ಲಿಕ್ಕೆ ಅವ್ರಿಗೆ ಮನಸ್ಸಿರಲಿಲ್ಲ. ಯಾಕಂದ್ರೆ ನಮ್ಮಂತಹ ಪ್ರಜೆಗಳು ನಿಮ್ಗೆ ಅಷ್ಟು ಮರ್ಯಾದೆಯನ್ನು ಕೊಡ್ತೇವೆ. ಆದ್ರೆ ನೀವು ಹೀಗ್ ಮಾಡಿದ್ರೆ ನಾವು ಯಾರನ್ನು ನಂಬುದು ಸರ್? ಆ ಹೆಣ್ಮಗಳು ಕಾಲೇಜಿನ ವಿದ್ಯಾರ್ಥಿನಿ, BBA second year ಅಲ್ಲಿ ಓದುವಂತಹ ವಿದ್ಯಾರ್ಥಿನಿ. ಅವಳಿಗಾದ ಅನ್ಯಾಯಕ್ಕೆ ಉತ್ತರ ಕೊಡುವವರು ಯಾರು? ಈಚೆಯಿಂದ ರಕ್ಷಕರಿಲ್ಲ. ಯಾರತ್ರ ನಾವು ಕೇಳ್ಬೇಕು ಹೇಳಿ ಸರ್? ಇವತ್ತು ನಾವು ಯಾಕೆ ಬೀದಿಗಿಳಿದಿದ್ದೇವೆ ನೋಡಿ, ಹೆಣ್ಮಕ್ಳು ಇಷ್ಟು ಬಂದಿದ್ದಾರೆ ಯಾಕಂತ ಹೇಳಿದ್ರೆ, ಒಂದು ಬಡ ಹೆಣ್ಣಿಗೆ ಒಂದು ವೇಳೆ ಇದೇ ಮನೆಯಲ್ಲಿ ಯಾವ್ದಾದ್ರು ಒಂದು ಮನೆಯಲ್ಲಿ, ಶ್ರೀಮಂತರ ಮನೆಯಲ್ಲಿ ಅವನು ನಿಂತಿದ್ರೆ ನೀವು ಹೋಗ್ತಿದ್ರ ಸರ್? ಹೋಗೋದಿಲ್ಲ, ಹೋಗೋದಿಲ್ಲ.
ನಿಮ್ಗೆ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಅನ್ನು ತಿರಸ್ಕಾರ ಮಾಡಿದ್ರು, FIR ಮಾಡಲಿಲ್ಲ.
ನಾವೆಲ್ಲರೂ ಇಲ್ಲೇ ಕೂತ್ಕೊಳ್ಳೋಣ. ಅವ್ರು ಏನಂತ ಡಿಸ್ಕಸ್ ಮಾಡ್ಲಿ, ಆಫೀಸರ್ ಹತ್ರ ಮಾತಾಡಿ ಬರ್ಲಿ, ನಮ್ಗೆ ಏನಂತ ಆನ್ಸರ್ ಕೊಡ್ಲಿ. ಇವತ್ತು ಅಕ್ಷತಳ ಹೋರಾಟ ನಮ್ಮ ಹೋರಾಟ, ಅಕ್ಷತಳ ನೋವು ನಮ್ಮ ನೋವು. ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಬೇಕೇ ಬೇಕು. We want justice. We want justice. We want justice. ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು.
ಯಾರು ಅಧಿಕಾರಿಗಳಿದ್ರು ಇಲ್ಲಿ ಬಂದು ನಮ್ಗೆ ಉತ್ತರ ಕೊಡಿ. ಅಪರ ಜಿಲ್ಲಾಧಿಕಾರಿ ಅವರು ನೀವು ಬಂದಿದ್ದಲ್ವಾ, ನಮ್ಗೆ ಏನಂತ ನೀವು ಉತ್ತರ ಕೊಡಿ. ಸುಮ್ಮನೆ ನೀವು ಒಳಗೋಗಿ ಕೂತ್ಕೊಂಡು ನಮ್ಮ ತಾಳ್ಮೆಯನ್ನು ನೀವು ಪರೀಕ್ಷೆ ಮಾಡಬೇಡಿ.
ಅಕ್ಷತಾ ಪೂಜಾರಿ ಪ್ರಕರಣಕ್ಕೆ ಸಂಬಂಧಪಟ್ಟು ನಾವು ಇವತ್ತು ಬ್ರಹ್ಮಾವರದ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ಮಾಡಿದ್ದೇವೆ. ನಾವು ಮಧ್ಯಾಹ್ನ 3 ಗಂಟೆಯಿಂದ ಈವರೆಗೂ ಕೂಡ ನಾವು ಪ್ರತಿಭಟನೆ ಮಾಡಿ ಬಹಳಷ್ಟು ನಮ್ಮ ಇಲ್ಲಿ ಬಂದಂತ ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು, ಇವತ್ತು ಜಾತಿ, ಪಕ್ಷ, ಭೇದ ಎಲ್ಲ ಮರೆತು ಎಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಹೆಣ್ಣು ಮಗಳಿಗೆ ಒಂದು ಅನ್ಯಾಯ ಆಗಿದೆ, ಅವಳಿಗೆ ಒಂದು ನ್ಯಾಯ ಸಿಗಬೇಕು ಎನ್ನುವ ನಿಟ್ಟಿನಲ್ಲಿ ಇವತ್ತು ಜಿಲ್ಲೆಯ ಎಲ್ಲ ಕಡೆಯ ಸಂಘ ಸಂಸ್ಥೆಗಳು ಬಂದು ಹೋರಾಟವನ್ನು ಮಾಡಿದ್ದಾರೆ. ಬಹಳಷ್ಟು ನಾವು ಹೋರಾಟ ಮಾಡಿದ್ದೇವೆ. ಆದರೆ ಇವತ್ತು ಉಡುಪಿ ಜಿಲ್ಲೆಯ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಯವರು ಕೊನೆಗೆ ನಮ್ಮ ಒಂದು ಹೋರಾಟದ ಅವರಿಗೆ ವಿಚಾರ ಗೊತ್ತಾಗಿ ಮತ್ತೆ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟು ಅಕ್ಷತಾ ಪೂಜಾರಿ ಒಂದು ಏನೊಂದು ಹೇಳಿಕೆ ಕೊಟ್ಟಿದ್ದಾರೆ, ಅದು ಈಗ ಅವರಿಗೆ ಕನ್ವಿನ್ಸ್ ಆಗಿದೆ. ಆ ನಂತರ ಅಕ್ಷತಾ ಪೂಜಾರಿ ಅವರು ಆಸ್ಪತ್ರೆಯಲ್ಲಿ ಏನು ಹೇಳಿಕೆ ಕೊಟ್ಟಿದ್ದಾರೆ ಅದರ ಪ್ರಕಾರ ಆ ದಿವಸ, ಘಟನೆ ದಿವಸ ಯಾರು 5 ಮಂದಿ ಹೋಗಿದ್ದಾರೆ ಅವರ ಮೇಲೆ ಈಗಾಗಲೇ ಪ್ರಥಮ ವರ್ತಮಾನ ವರದಿ ದಾಖಲಾಗಿದೆ. ಈಗಾಗಲೇ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಯವರು ನಮಗೆ ಹೇಳಿದ್ರು. ಹಾಗೆ ಈಗ ಕೂಡ FIR ಕಾಪಿಯನ್ನು ಕೂಡ ಕೊಡ್ತೇನೆ ಅಂತ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ನಾವು ಇವತ್ತು ಒಂದು ಪೊಲೀಸ್ ವಿರುದ್ಧ ಹೋರಾಟ ಮಾಡಿರ್ಬೋದು, ಆದ್ರೆ ಎಲ್ಲಾ ಪೊಲೀಸರು ಕೂಡ ಒಳ್ಳೇದಿಲ್ಲ ಅಂತ ಹೇಳಿ ಅಲ್ಲ. ಕೆಲವರು ಒಳ್ಳೆಯ ನಿಷ್ಠಾವಂತ ಅಧಿಕಾರಿಗಳು ಇದ್ದಾರೆ. ಆದ್ರೆ ಯಾರೋ ಒಂದು ತಪ್ಪು ಮಾಡಿದ ಇದಕ್ಕಾಗಿ ಯಾರೋ ಒಂದು ಮೇಲಧಿಕಾರಿಯನ್ನು ಬಲಿಪಶು ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಇವತ್ತು ಅಲ್ಲಿ ಹೋದಂತದ್ದು ಏನಿದೆ ಕೂಡ ಅದು ಅಕ್ರಮ, ಅದು ಖಂಡಿತವಾಗ್ಲೂ ನಾವು ಹೇಳ್ತೇವೆ. ಆದ್ರಿಂದ ಯಾವುದೇ ಮುಂದಿನ ದಿವಸದಲ್ಲಿ ಪೊಲೀಸರು ಕೂಡ ಯಾವುದೇ ಒಂದು ಕರ್ತವ್ಯವನ್ನು ನಿರ್ವಹಿಸುವಾಗ ಕಾನೂನು ನಿರ್ವಹಿಸಬೇಕು. ಯಾಕಂತ ಹೇಳಿದ್ರೆ ಒಂದೊಂದು ಸುಳ್ಳು ಕೇಸು ಎಲ್ಲ ಮಾಡುವಂಥದ್ದು ಮಾಡಬಾರ್ದು. ಇವತ್ತು ಜಿಲ್ಲೆಯಲ್ಲಿ ಬಹಳಷ್ಟು ಇಂಥ ಕೇಸುಗಳು ಆಗಿದೆ. ಇವತ್ತು ಅವರೊಂದು FIR ಮಾಡಿದಂಥದ್ದು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದು ಅದು ಕೂಡ ಒಂದು ಸುಳ್ಳು FIR ಅಂತ ಹೇಳಿ ಈಗಾಗಲೇ ಗೊತ್ತಾಗಿದೆ. ಇಂಥದ್ದೆಲ್ಲ ಮಾಡಿಕೊಂಡು ಒಂದು ಒಬ್ಬರಿಗೆ ನ್ಯಾಯ ಕೊಡಬೇಕು. ಅದು ನ್ಯಾಯ ಕೇಳಿ ಬಂದವರಿಗೆ ಮುಂದಿನ ದಿವಸ ಅವರದ್ದು ನ್ಯಾಯ ಕೇಳಿದಾಗೆ ಮಾಡುವಂಥ ರೀತಿ ಆಗಬಾರ್ದು. ಹಾಗೆ ನಮಗೆ ಇವತ್ತು ಈಗ ಏನಂತ ಹೇಳಿದ್ರೆ ಈಗ ನಮಗೆ ಒಂದು ಜಯ ಸಿಕ್ಕಿದೆ.
ಕಾನೂನು ಹೋರಾಟ ಯಾವ ಥರ ಮುಂದುವರಿಸ್ತೀರಿ?
ಈಗಾಗಲೇ ಬಂದಂತ 5 ಮಂದಿಗಳ ವಿರುದ್ಧ FIR ಆಗಿದೆ. ಮುಂದೆ ನಾವು ಏನಂತ ಹೇಳಿದ್ರೆ ಏನೊಂದು ಅವಳ ಮೇಲೆ ಒಂದು FIR ಆಗಿದೆ, ಅದು ತನಿಖೆ ಆಗಲಿ, ನಮ್ಗೆ ಏನು ಬೇಜಾರಿಲ್ಲ. ಯಾಕಂತ ಹೇಳಿದ್ರೆ ಅದು ಸುಳ್ಳು FIR, ಅದರಲ್ಲಿ ನಾವು ಏನು ಕೇಳಲಿಕ್ಕೆ ಹೋಗುದಿಲ್ಲ. ಪೊಲೀಸರು ಅದನ್ನು ಯಾವ ರೀತಿಯಲ್ಲಿ ತನಿಖೆ ಬೇಕಾದ್ರೆ ಮಾಡಲಿ, ನಮ್ಗೆ ಏನು ಹೆದರಿಕೆ ಇಲ್ಲ. ಯಾಕಂತ ಹೇಳಿದ್ರೆ ಅದು ನಮಗೆ ವಿಶ್ವಾಸ ಇದೆ, ಅದರಲ್ಲಿ ಯಾವುದೇ ತಪ್ಪು ಅಕ್ಷತಾ ಪೂಜಾರಿ ಅವರ ಮನೆಯಿಂದ ಆಗಲಿಲ್ಲ. ಆದ್ರಿಂದ ಇವತ್ತು ಅಕ್ಷತಾ ಪೂಜಾರಿಯ ದೂರು ಏನು ದಾಖಲಾಗಿದೆ ಅದನ್ನು ನಾವು ಮಾತ್ರ ಬಿಡುವುದಿಲ್ಲ. ಅದು ಎಲ್ಲಿವರೆಗೆ ಅದು ಹೋಗ್ತದೆ ಅದನ್ನೆಲ್ಲ ನಾವು ವೀಕ್ಷಣೆ ಮಾಡ್ತೇವೆ. ಪೊಲೀಸ್ ವರಿಷ್ಠಾಧಿಕಾರಿ ಯಾವ ರೀತಿಯಲ್ಲಿ ಅದನ್ನು ತನಿಖೆ ಮಾಡಿಸ್ತಾರೆ ಅಂತ ನೋಡ್ತೇವೆ. ತನಿಖೆ ಮಾಡಿ ಅವರಿಗೆ ಒಂದು ನ್ಯಾಯವನ್ನು ಅಕ್ಷತಾ ಪೂಜಾರಿಯವರು ಖಂಡಿತವಾಗಿ ನಮ್ಮ ಎಲ್ಲ ಉಡುಪಿ ಜಿಲ್ಲೆಯ ಸಂಘಟನೆಗಳು ಒಟ್ಟು ಸೇರಿ ಅವರಿಗೆ ಒಂದು ನ್ಯಾಯ ಕೊಡ್ತಕ್ಕಂಥ ಕೆಲಸ.
ಒಂದು ಪ್ರಶ್ನೆ ಇದೆ, ಅಂದ್ರೆ ಇದರಲ್ಲಿ ಆರೋಪಿಯ ರಕ್ಷಣೆಗೆ ನೀವು ಹೋಗ್ತಾ ಇದ್ದೀರಿ ಅನ್ನೋ ಒಂದು ಸಂದೇಶ ಹೋಗ್ಬಾರ್ದು, ಅದನ್ನ ಹೇಗೆ ಇದು ಮಾಡ್ತೀರಿ, ಹ್ಯಾಂಡಲ್ ಮಾಡ್ತೀರಿ?
ನೋಡಿ, ಆರೋಪಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಇಲ್ಲಿ ಏನಂತ ಹೇಳಿದ್ರೆ ಆರೋಪಿಗೂ ಅಕ್ಷತಕ್ಕೂ ಸಂಬಂಧನೇ ಇಲ್ಲ. ಯಾಕೆಂತ ಹೇಳಿದ್ರೆ ಪೊಲೀಸರು ಅಲ್ಲಿ ಏನು ಹೋಗಿದ್ದಾರೆ ಅವರಿಗೆ ಅಲ್ಲಿ ವಾರೆಂಟ್ನ ಆದೇಶವೂ ಕೂಡ ಇಲ್ಲ. ಆದೇಶ ಇರುವಂತದ್ದು ಕೋರ್ಟ್ ಅಮೀನ್, ಕೋರ್ಟ್ ಅಮೀನ್ನ ಆದೇಶ ಇಟ್ಕೊಂಡು ಪೊಲೀಸರು ಅಸಿಸ್ಟ್ ಮಾಡ್ಬೇಕಂತ ಹೇಳುವಂಥದ್ದು. ಆದ್ರೆ ಇವತ್ತು ಪೊಲೀಸರಲ್ಲಿ ಹೋದದ್ದು ಅಕ್ರಮ ಅಂತ ಹೇಳುವಂಥದ್ದು. ಇಲ್ಲಿ ನಾವು ಯಾರೋ ಒಬ್ಬ ವಿಕ್ಟಿಮ್ ಅವರು ಏನು ಯಾರೊಬ್ಬ ಇದ್ದಿದ್ದಾರೆ, ಏನು ನೀವು ಹೇಳಿದಿರಲ್ವಾ, ಬೇರೆಯವರಿಗೆ ರಕ್ಷಣೆ ಮಾಡೋದು, ಇದು ರಕ್ಷಣೆ ಪ್ರಶ್ನೆ ಇಲ್ಲ. ನಾವು ಯಾರು ಆ ವ್ಯಕ್ತಿಯನ್ನು ಯಾರ ಮೇಲೆ ವಾರೆಂಟ್ ಇಶ್ಯೂ ಮಾಡಿದ್ರೆ ಆ ವ್ಯಕ್ತಿಯನ್ನು ರಕ್ಷಣೆ ಮಾಡುವಂತ ಕೆಲಸ ಅಲ್ಲ.
ಅವರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ನಿಮ್ದೇನಿಲ್ಲ.
ಅಲ್ಲಲ್ಲ, ಅವರ ರಕ್ಷಣೆ ಮಾಡುವುದಿಲ್ಲ. ನಾವು ಅಕ್ಷತಾ ಪೂಜಾರಿಗೆ ಅವರಲ್ಲಿ ನಡ್ಕೊಂಡಂತ ದೌರ್ಜನ್ಯದ ಬಗ್ಗೆ ಮಾತ್ರ ನಾವು ಹೇಳುವಂಥದ್ದು ಬಿಟ್ರೆ ಮತ್ತೆ ಪೊಲೀಸ್ನವರು ಯಾವ ರೀತಿಯಲ್ಲಿ ಆ ವಾರೆಂಟ್ನ ಬಗ್ಗೆ ಕಾರ್ಯನಿರ್ವಹಿಸ್ತಾರೆ ಅದರ ಬಗ್ಗೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ. Yes, thank you.
ನಾವು ಸಂಜೆ 3 ಗಂಟೆ ಬ್ರಹ್ಮಾವರ ಪೊಲೀಸ್ ಠಾಣೆಯ ಮುಂದೆ, ನಿಮಗೆಲ್ಲ ಗೊತ್ತಿದೆ, ಅಕ್ಷತಾ ಪೂಜಾರಿಗೆ ಒಂದು ನ್ಯಾಯ ಸಿಗಬೇಕು ಎನ್ನುವ ದೃಷ್ಟಿಯಿಂದ ಬಂದಿದ್ದೇವೆ. ಬಡ ಹೆಣ್ಮಗಳು, ಶಾಲೆ ಕಲಿಯುವಂಥ ವಿದ್ಯಾರ್ಥಿನಿ, ಆದ್ರಿಂದ ಅವಳ ಎಲ್ಲ ಸಮಸ್ತ ಉಡುಪಿಯ ಬಂಧುಗಳು ಇವತ್ತು ನಮ್ಮ ಜೊತೆ ಸೇರಿದ್ರು. ಜಾತಿ ನೀತಿ ನೋಡ್ಲಿಲ್ಲ, ರಾಜಕೀಯ ನೋಡ್ಲಿಲ್ಲ, ಎಲ್ಲರೂ ಒಟ್ಟಾಗಿ ಸೇರಿ ಅವಳಿಗೊಂದು ನ್ಯಾಯ ಕೊಡಬೇಕು ಅಂತ 4 ಗಂಟೆಗಳ ಅವಿರತ ಶ್ರಮದಲ್ಲಿ ಈಗ ಪೊಲೀಸ್ ವರಿಷ್ಠಾಧಿಕಾರಿ ಅವರು ಎಲ್ಲ ಮನಗಂಡು ನಮಗೆ ನ್ಯಾಯವನ್ನು ಕೊಟ್ಟಿದ್ದಾರೆ ಅಂತ ನಾನು ಬಹಳ ಸಂತೋಷದಿಂದ ಹೇಳ್ತೇನೆ. ಒಂದು ಹೆಣ್ಣು ತೇಜೋವಧೆ ಮಾಡುವುದು ಸುಲಭ, ಬಡ ಹೆಣ್ಣು ತಾಯಿ ಮನೆಯಲ್ಲಿ ಯಾರ್ಯಾರ ಮನೆಯಲ್ಲಿ ಕೆಲಸ ಮಾಡಿ ಅವಳನ್ನು ಇಷ್ಟು ಕಲಿಸಿದ್ದಾರೆ. ಇವತ್ತಿಗೆ ಅವಳ ಭವಿಷ್ಯ ಹಾಳಾದ್ರೆ ಮುಂದೆ ಏನು ಎನ್ನುವ ಒಂದು ಪ್ರಶ್ನೆ ನಮ್ಮ ಮುಂದೆ ಬಂದಿದೆ. ಒಂದು ತಾಯಿಯಾಗಿ ನಾನು ಅವಳಿಗೆ ಇವತ್ತು ನಾನು ಸಹಾಯ ಮಾಡ್ಕೊಂಡು ಬಂದೆ. ಇವತ್ತು ಎಲ್ಲ ಸಮಸ್ತ ಬಂದಂತಹ ಎಲ್ಲ ಬಂಧುಗಳಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ. ಯಾಕಂದ್ರೆ ಒಂದು ಹೆಣ್ಣಿಗೆ ಅನ್ಯಾಯ ಆದ್ರೆ.